ಎಲ್ಲ ಇವತ್ತು ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಎಲ್ಲ ರೀತಿಯ ಎಲ್ಲ ಪ್ರಕಾರದ ಮಾಧ್ಯಮ ಮಿತ್ರರಿಗೆ, ನ್ಯೂಸ್ ಆಗ್ಬೋದು ಅಥವಾ ಏನೋ ಪತ್ರಿಕಾ ಮಾಧ್ಯಮ ಇರ್ಬೋದು, ಪ್ರಿಂಟ್ ಅಥವಾ ನಮ್ಮ ಯೂಟ್ಯೂಬರ್ಸ್, ಈಗ ಹೊಸ ಮಾಧ್ಯಮ ಒಂದು ಆ್ಯಡ್ ಆಗಿದೆ ಈ ಈ ನಡುವೆ, ಇಷ್ಟು ಸೋಷಿಯಲ್ ಮೀಡಿಯಾ ಅಂತೇನಿದೆ ಅದು. ರಶ್ಮಿ ಅವರ ಈಗ ತಾನೇ ಅವರು ಹೇಳಿದ್ರು ಸಖತ್ ಸತೀಶ್ ಕುಮಾರ್ ಅಂತ, ಅದೇ ನನ್ನ ತಲೆಗೂ ಬಂದಿತ್ತು, ಅದನ್ನೇ ಯೋಚನೆ ಮಾಡ್ತಿದ್ದೆ. ನನ್ನ ಮಾತಲ್ಲಿ ಹೇಳೋಣ, ಇದೊಂದು ಟೈಟ್ಲ್ ಆಗುತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೆ ಅಂತ. ಸೊ ಎನಿವೇ, ಅದು ನಿಮ್ಮ ಬಾಯಲ್ಲಿ ಬಂತದು, ಚೆನ್ನಾಗಿದೆ ಒಂಥರ ಪ್ರಾಸ. ಈಗ ತಾನೇ ನೀವು ನೋಡಿದ್ರಿ, ಎಷ್ಟು ಜನ ಎಲ್ಲ ಯಂಗ್ ಟ್ಯಾಲೆಂಟ್ಸ್, ಎಲ್ರಿಗೂ ಇದು ಮೊದಲನೇ ಸಿನಿಮಾ ಅಥವಾ ಎರಡನೇ ಸಿನಿಮಾ ಅಷ್ಟೇ. ಸ್ವಲ್ಪ ಮುಜುಗರದ ಸಂಕೋಚದ ಮುದ್ದೆಗಳು, ಆದರೆ ಕೆಲಸದಲ್ಲಿ ಮಾತ್ರ ನೀವು ಹೇಳಿದಾಗೆ ಎಲ್ಲರೂ ಕೆಲಸದಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಮೊದಲನೇ ಎರಡನೇ ಸಿನಿಮಾ ಆದರೂ ಕೂಡ ಅವರಲ್ಲಿ ವರ್ಕ್ಮನ್ಶಿಪ್ ಯಾವ ರೀತಿಲಿದೆ ಅಂತಂದರೆ, ಸತೀಶು ಕೂಡ ಮಾತು ಕಡಿಮೆ, ಬಟ್ ಆತನಿಗೆ ಏನು ಎಕ್ಸಿಕ್ಯೂಟ್ ನಮ್ಮಿಂದ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿದೆ. ಮೌನದಲ್ಲಿ ನಮಗೆ ಸ್ಕ್ರಿಪ್ಟ್ ಕೊಟ್ಟಾಗ ಪ್ರಾಯಶಃ ಇಲ್ಲಿ ನಿಮ್ಮ ಮುಂದೆ ತನ್ನ ವಿಚಾರವನ್ನು ಸಿನಿಮಾದ ಬಗ್ಗೆ ಆಗಲಿ ಸಿನಿಮಾದ ವಸ್ತುವಿನ ಬಗ್ಗೆ ಆಗಲಿ ಹೇಳ್ಕೊಳ್ಳಿಕ್ಕೆ, ಮಾಧ್ಯಮನ ಫೇಸ್ ಮಾಡೋದಕ್ಕೆ ಮೊಟ್ಟ ಮೊದಲನೇ ಬಾರಿ ಆಗಿರೋದ್ರಿಂದ ಅದು ಕಷ್ಟ ಆಗಿದೆ. ಮುಂದಿನ ದಿವಸಗಳಲ್ಲಿ ಅವರು ಇದರಲ್ಲೆಲ್ಲ ಪಳಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಇಡೀ ತಂಡ. ನನಗೂ ಈಗಾಗಲೇ ನಿಮ್ಮ ಮುಂದೆ ಹೇಳಿದ ಹಾಗೆ ಇದು ಒಂದು ತಂದೆ ಮಗನ ಚಿತ್ರ, ತಂದೆ ಮಗನ ವಸ್ತುವನ್ನು ಒಳಗೊಂಡಂಥ ಒಂದು ಚಿತ್ರ. ಬಹಳ ಖುಷಿ ಕೊಡ್ತು ನನಗೆ. ಒಂದೇ ಸ್ಟ್ರೆಚ್ಚಲ್ಲಿ ಶೂಟ್ ಮಾಡಿದ್ರಿಂದ ಪಾತ್ರವನ್ನು ಸಂಪೂರ್ಣವಾಗಿ ಜೀವಿಸೋದಕ್ಕೆ ಆಯಿತು ನನಗೆ. ಇನ್ನು ಮಿಕ್ಕಾದಂತೆ ನಮ್ಮ ರಘು ಈ ಚಿತ್ರದ ನಾಯಕ ನಟರೇ, ಇದರ ನಿರ್ಮಾಪಕರು ಕೂಡ ಅವರ ತಂದೆಯವರು. ಸೊ ಈವನ್ ರಘು ಭಾಳ ಎನರ್ಜೆಟಿಕ್ ಆ್ಯಂಡ್ ಏನು ಹೊಸ ಮುಖ ಅಂತ ಅನ್ಸಿದ್ರು ಸಾಕಷ್ಟು ಕೆಲಸ ಮಾಡಿದ್ದಾರೆ ರಂಗಭೂಮಿನಲ್ಲಿ. ಎಲ್ಲ ರೀತಿಯ ಅನುಭವವನ್ನು ಪಡ್ಕೊಂಡು ಬಂದು ಕಲಾವಿದನಾಗಿ ಪ್ಲಸ್ ಏನೋ ನಿರ್ಮಾಣದಲ್ಲಾಗಲಿ ಅಥವಾ ನಿರ್ಮಾಣ, ಅಭಿನಯ ಮತ್ತು ಇಡಿಯಾಗಿ ಎಲ್ಲವನ್ನು ನೋಡ್ಕೊಳ್ಬೇಕು, ಒಂದು ಅನುಭವವನ್ನು ಪಡ್ಕೋಬೇಕು ಅಂತ ಅವರು ಕೆರೆಬೇಟೆ ಚಿತ್ರದಲ್ಲೂ ಒಂದು ಪಾತ್ರವನ್ನು ಮಾಡೋದಲ್ಲದೆ ಅದಕ್ಕೆ ಸಹ ನಿರ್ಮಾಪಕರಾಗಿಯೂ ಕೂಡ ಕೆಲಸ ಮಾಡಿದ್ರು ಅಂತ ನಾನು ಕೇಳ್ಪಟ್ಟೆ. ಸೊ ನಮ್ಮ ಮಾಲೂರು ವಿಜಯ್ ಸರ್ ಇಲ್ಲಿದ್ದಾರೆ ಎದುರಿಗೆ, ಅವರು ಒಂದು ಪಾತ್ರವನ್ನು ಮಾಡಿದ್ದಾರೆ. ಅವರ ತಂಡ ರಂಗವಿಜಯ ಅಂತ ರಂಗಭೂಮಿಗೆ ಸಂಬಂಧಪಟ್ಟಂಥ ಒಂದು ತಂಡ. ಆ ತಂಡದಲ್ಲಿ ರಘು ಸಕ್ರಿಯವಾಗಿ ಸಾಕಷ್ಟು ವರ್ಷಗಳಿಂದ ಒಬ್ಬ ಕಲಾವಿದನಾಗಿ ಕೆಲಸ ಮಾಡಿ ಈ ಚಿತ್ರದ ಮೂಲಕ ನಾಯಕ ನಟನಾಗಿ ಬರ್ತಾ ಇದ್ದಾರೆ. ನನಗೂ ಖುಷಿ ಕೊಟ್ಟು, ಯಾಕಂದರೆ ಇಡೀ ಚಿತ್ರದ ತುಂಬ ಮಗನ ಜೊತೆಯಲ್ಲೇ ನನ್ನ ಸನ್ನಿವೇಶಗಳು, ಸೀನ್ಸ್ಗಳು ಇರೋದ್ರಿಂದ ರಘು ಜೊತೆಯಲ್ಲಿ ಕೆಲಸ ಮಾಡೋದಕ್ಕಾಯಿತು. ಆ್ಯಂಡ್ ಅವರ ಕೆಪಾಸಿಟಿಯ ಕೆಪಾಸಿಟಿ ಕೂಡ ಆ, ಗೊತ್ತಾಯಿತು. ಬಹಳ ಸೌಮ್ಯವಾದ, ಸೌಜನ್ಯಯುತವಾಗಿ ನಡ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ. ಆ, ಅವರು ಕೂಡ ಸ್ವಲ್ಪ ಮುಜುಗರದ ವ್ಯಕ್ತಿನೇ, ಸಂಕೋಚದ ವ್ಯಕ್ತಿನೇ. ಗೌರವ ಇದೆ. ಇಡಿಯಾಗಿ ನನ್ನ ಒಂದು ಹದಿನೈದು ದಿವಸಗಳು ಏನೋ ನಾನು ಕೆಲಸ ಮಾಡಿದೆ. ಅಷ್ಟು ದಿವಸ ಯಾವುದೇ ರೀತಿಯ ಕುಂದು ಕೊರತೆಗಳು ಬಾರದ ಹಾಗೆ, ಯಾವುದೇ ರೀತಿಯ ಒತ್ತಡಗಳನ್ನು ನಾವು ಆ, ಒತ್ತಡಗಳನ್ನು ಹೇರಲಿಲ್ಲ ಅಥವಾ ನಾವು ಅವರು ಪರಸ್ಪರ ಯಾವ ಯಾವುದು ಆ ರೀತಿಯ ವಿಚಾರಗಳು ನಡೀಲಿಲ್ಲ. ಬಹಳ ಸ್ಮೂತಾಗಿ ನಡ್ಕೊಂಡು ಹೋಯಿತು.